ಸುಮಾರು 50 ಅಡಿ ಆಳದ ಬಾವಿಯೊಂದಕ್ಕೆ ಹೋರಿಯು ಬಿದ್ದು ಪ್ರಾಣಾಪಾಯದಲ್ಲಿ ಇತ್ತು. ಈ ಸುದ್ದಿಯನ್ನು ತಿಳಿದ ಸಿದ್ದಾಪುರ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಬಂದು ಹೋರಿಯ ಪ್ರಾಣ ರಕ್ಷಣೆಯ ಗುರಿ ಒಂದೇ ಇಟ್ಟುಕೊಂಡು ಯಾವುದನ್ನು ಲೆಕ್ಕಿಸದೆ ಹಗ್ಗವನ್ನು ಕಟ್ಟಿಕೊಂಡು ಜೀವದ ಹಂಗನ್ನು ತೊರೆದು ಬಾವಿಗೆ ಇಳಿದಿದ್ದಾರೆ. ಹೋರಿಗೆ ಹಗ್ಗವನ್ನು ಕಟ್ಟಿ ಮೇಲಕ್ಕೆ ಬಂದು ಸಾರ್ವಜನಿಕರ ಸಹಕಾರದೊಂದಿಗೆ ಸುರಕ್ಷಿತವಾಗಿ ಹೋರಿಯನ್ನು ಬಾವಿಯಿಂದ ಮೇಲಕ್ಕೆ ಎತ್ತಿದ್ದಾರೆ. ಅಗ್ನಿಶಾಮಕ ದಳದವರ ಈ ಕಾರ್ಯಕ್ಕೆ ಎಲ್ಲೆಡೆ ಮೆಚ್ಚುಗೆಯ ಮಾತುಗಳು ಕೇಳಿಬಂದಿವೆ. ಶುಕ್ರವಾರ ಸಂಜೆ ಸಿದ್ದಾಪುರ ತಾಲೂಕಿನ ಬಿಳಗಿಯಲ್ಲಿ ಈ ಕಾರ್ಯಾಚರಣೆ ನಡೆದಿದೆ. ಬಿಳಗಿಯ ಶ್ರೀ ಮಾರಿಕಾಂಬಾ ದೇವಾಲಯ ಸಮೀಪವಿರುವ ಶಾಂತಾರಾಮ್ ನಾಯ್ಕ್ ಎನ್ನುವವರ ಮನೆಯ ಆವರಣದಲ್ಲಿರುವ ಬಾವಿಗೆ ಆಕಸ್ಮಿಕವಾಗಿ ಹೋರಿಯು ಬಿದ್ದಿತ್ತು. ಹೋರಿಯ ಪ್ರಾಣ ರಕ್ಷಿಸುವ ಮೂಲಕ ಅಗ್ನಿಶಾಮಕ ದಳದವರು ಸಾರ್ವಜನಿಕರ ಪ್ರಶಂಸೆಗೆ ಪಾತ್ರರಾದರು.